ಮನೆಯಿಂದ 10 ರೂಪಾಯಿಂದ ಹಿಡಿದು 1,000 ರೂಪಾಯಿವರೆಗೂ ಸುಮಾರು 3,80,000 ರೂಪಾಯಿ ಹಣವನ್ನ ತಮ್ಮ ಜೇಬಿನಿಂದ ಕೊಟ್ಟು, ಇದರಲ್ಲಿ ಒಂದು ವಿಶೇಷ ಅಂತಂದ್ರೆ ಅಲ್ಲಿರುವಂತಹ 10 ಮುಸಲ್ಮಾನ್ ಕುಟುಂಬ, 10 ಮುಸಲ್ಮಾನ್ ಕುಟುಂಬವೂ ಸಹ ಮನೆಗಳಿಂದ ಹಣವನ್ನು ಕೊಟ್ಟಿದ್ದಾರೆ ಮತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಡೀ ಒಂದು ಗ್ರಾಮ ಸಾಮರಸ್ಯದಲ್ಲಿ ಇದ್ದಂತಹ ಒಂದು ಗ್ರಾಮವನ್ನ ಹಾಗೆ ಗ್ರಾಮ ಪಂಚಾಯಿತಿಯಲ್ಲಿ ಸರ್ವಾನುಮತದಿಂದ ನಿರ್ಣಯ ಆಗಿದಂತ ಈ ಒಂದು ನಿರ್ಣಯವನ್ನ ಕಳೆದ 9 ದಿವಸಗಳಿಂದ ನಾವೇನು ಧ್ವಜವನ್ನು ಆರಿಸಿದ್ವಿ, ಅದನ್ನ ಏಕಾಏಕಿ ಗೂಂಡಾಗಳ ರೀತಿ ಯಾವುದೇ ಪ್ರಜಾಪ್ರಭುತ್ವದ ಒಂದು ಮೌಲ್ಯಗಳಿಗೆ ಬೆಲೆಯನ್ನು ಕೊಡದೆ ಪೊಲೀಸ್ ಫೋರ್ಸ್ ಅನ್ನು ಉಪಯೋಗಿಸಿ ಧ್ವಜವನ್ನು ಇಳಿಸಿದ್ದಾರೆ. ನಿನ್ನೆ ಒಂದು ಅತ್ಯಂತ ವಿಲಕ್ಷಣವಾದ ಘಟನೆ ನಡೀತು. ಅದು ಇಳಿಸಬೇಕಾದ್ರೆ ಒಂದ್ 4-5 ಜನ ಪೊಲೀಸರು ಕಣ್ಣೀರ್ ಹಾಕ್ಬಿಟ್ರು. ಒಬ್ಬ ಸುಮಾರು 58-59 ವರ್ಷದ ರಿಟೈರ್ಡ್ ಗತ್ತ ಇರುವಂತ ಪೊಲೀಸ್ ಹೇಳ್ತಾರೆ, ASI ಹೇಳ್ತಾರೆ, ಈ ನನ್ನ ರಿಟೈರ್ಡ್ ನ ಕೊನೆಯ ಕಾಲದಲ್ಲಿ ಸರ್ಕಾರ ಒಂದು ಪಾಪದ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥ ಮಾತನ್ನ, ಅಂದ್ರೆ ಎಲ್ಲರ ಮನಸ್ಸನ್ನ ಘಾಸಿಗೊಳಿಸಿ ಇವತ್ತು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರ ಇವತ್ತು ಧ್ವಜವನ್ನು ಇಳಿಸಿ ಆ ಭಾಗದಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿದ್ದಾರೆ. ರಾಷ್ಟ್ರಧ್ವಜದ ಬಗ್ಗೆ ಕಾಂಗ್ರೆಸ್ ಇಂದ ನಾವು ಪಾಠ ಕಲಿಬೇಕಾಗಿಲ್ಲ. ಇದೇ ಕಿತ್ತೂರು ರಾಣಿ ಚೆನ್ನಮ್ಮ ಮೈದಾನ ಅಂದ್ರೆ ಈದ್ಗಾ ಮೈದಾನದಲ್ಲಿ ರಾಷ್ಟ್ರಧ್ವಜ ಹಾರಿಸಲಿಕ್ಕೆ ಬಿಡದಾಗ ಇಡೀ ದೇಶದಲ್ಲಿ ಎಲ್ಲ ಕರಸೇವಕರು ಅಲ್ಲಿ ಹೋಗಿ ಗಲಾಟೆ ಮಾಡಿದಾಗ ಅಥವಾ ಒಂದು ಹೋರಾಟವನ್ನು ಮಾಡಿದಾಗ 5 ಜನ ದೇಶಭಕ್ತರನ್ನ ಗುಂಡಕ್ಕೆ ಕೊಂದಿದ್ದಿದೆ ಕಾಂಗ್ರೆಸ್ ಸರ್ಕಾರ. ಲಾಲ್ ಚೌಕ್, ಶ್ರೀನಗರದ ಲಾಲ್ ಚೌಕ್ನಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಲಿಕ್ಕೆ ಬಿಡೋದಿಲ್ಲ ಅಂತೇಳಿ ಅಲ್ಲಿಯ ಮೂಲಭೂತವಾದಿಗಳು ಕರೆ ಕೊಟ್ಟಾಗ ಇಡೀ ದೇಶದಿಂದ ದೇಶಭಕ್ತರು ಹೋದಾಗ ದೇಶಭಕ್ತರನ್ನ ತಡೆದು ಅವರ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡಿದೆ ಕಾಂಗ್ರೆಸ್ ಸರ್ಕಾರ. ಇವತ್ತು ಏಕಾಏಕಿ ರಾಷ್ಟ್ರಭಕ್ತಿಯ ಪ್ರೇಮವನ್ನ, ಸುಳ್ಳು ಪ್ರೇಮವನ್ನ ಇವತ್ತು ಬೆರೀತಾ ಇದ್ದಾರೆ. ಇವತ್ತು ಹಿಂದೂ ಶಕ್ತಿಯ ಜಾಗರಣ ತಾವು ನೋಡ್ಬೋದು. ಮನೆ ಮನೆಗಳಿಂದ ಸ್ವಯಂ ಪ್ರೇರಿತವಾಗಿ ಇವತ್ತು ಕಾರ್ಯಕರ್ತರು ಬಂದಿದ್ದಾರೆ. ಮನೆ ಮನೆಯಲ್ಲಿ ಇವತ್ತು ಹನುಮ ಬಂದಿದ್ದಾನೆ. ಈ ಕಾಂಗ್ರೆಸ್ ಸರ್ಕಾರದ ಇವರ ಒಂದು ಕೋಟೆಗೆ ಬೆಂಕಿ ಹಾಕುವಂತ, ಇವರ ಅಧಿಕಾರ ಮದವನ್ನು ಇಳಿಸುವಂತ ಕೆಲಸವನ್ನ ಅದರ ಮುನ್ನುಡಿ Mandya ಜಿಲ್ಲೆಯಿಂದ ಪ್ರಾರಂಭ ಆಗುತ್ತೆ. ಇನ್ನು ಒಂದು ವಾರದಲ್ಲಿ ಅದೇ ಜಾಗದಲ್ಲಿ ಪ್ರತಿಷ್ಠಾಪಿತ ಆಗಿಲ್ಲ ಅಂತಂದ್ರೆ ಹೋರಾಟವನ್ನ ಇನ್ನೂ ತೀವ್ರಗೊಳಿಸ್ತೀವಿ ಅನ್ನುವಂಥ ಮಾತನ್ನ ಬಜರಂಗ ಸೇನೆ ರಾಜ್ಯಾಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನ ಇದ್ದೇ ಇರುವನು.